ರಾಜ್ಯದಲ್ಲಿ ಮುಂದುವರಿತಾ ಇದೆ ವರುಣನ ಅಬ್ಬರ. ಗಾಳಿ ಮಳೆ ರಭಸಕ್ಕೆ ನೆಲಕ್ಕುರುಳಿದೆ ಅಡಿಕೆ ಮರಗಳು. ತುಮಕೂರು ಜಿಲ್ಲೆ ಅರಸೀಕೆರೆ ಗ್ರಾಮದಲ್ಲಿ ನಡೆದಿರೋ ಘಟನೆ ಇದು. ರೈತ ಪ್ರಕಾಶ್ ಅನ್ನುವರಿಗೆ ಸೇರಿದಂತಹ ಅಡಿಕೆ ಮರಗಳು ನಾಶ ಆಗಿದೆ. ಎರಡು ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಅಡಿಕೆ ಬೆಳೆ ನಾಶ ಆಗಿದೆ. ನಿನ್ನೆ ಸಂಜೆ ಬೀಸಿದಂತಹ ಬಿರುಗಾಳಿ ಮಳೆಯಿಂದ ಈ ತರದ ಅವಾಂತರ ಸೃಷ್ಟಿಯಾಗಿದೆ. ತುಮಕೂರು ಜಿಲ್ಲೆ ಪಾವಗಡ ತಾಲೂಕಿನ ಗ್ರಾಮ ರೈತ ಪ್ರಕಾಶ್ ಅನ್ನುವರಿಗೆ ಸೇರಿದಂತಹ ಅಡಿಕೆ ಮರಗಳು ನಿನ್ನೆ ಸಂಜೆ ಬೀಸಿದ ಬಿರುಗಾಳಿ ಮಳೆಯಿಂದ ಈ ಅವಾಂತರ ಸಂಭವಿಸಿದೆ. ಮಳೆಯಿಂದ ಅವಾಂತರ ಆಗಿದೆ. ಹನ್ನೆರಡು ವರ್ಷ ಹಳೆಯ ಅಡಿಕೆ ಮರಗಳು ನೋಡಿ, ಇವು ಏನೋ ಒಂದು ವರ್ಷ ಎರಡು ವರ್ಷ ಆಗಿದೆ, ಮೂರು ವರ್ಷ ಆಗಿದೆ ಚಿಕ್ಕ ಮರಗಳು. ಸೊ ಈಗಿನ ಎಳೆ ಮರಗಳು ಅದಕ್ಕೆ ಬಿದ್ದು ಹೋಗಿದೆ ಅನ್ನೋ ಹಾಗೆ ಇಲ್ಲ. ಹನ್ನೆರಡು ವರ್ಷ ಹಳೆ ಅಡಿಕೆ ಮರಗಳು, ಫಸಲಿಗೆ ಬಂದಿದ್ದಂತಹ ಅಡಿಕೆ ಮರಗಳು ಇದೀಗ ಉರುಳಿ ಹೋಗಿದೆ. ಪಾಪ ಇಷ್ಟು ವರ್ಷ ಈ ಮರಗಳನ್ನ ಸಾಕಿ ಬೆಳೆಸೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ.
ಅಡಿಕೆ ನೋಡು.
ಇನ್ನೇನು ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅನ್ನೋ ಪರಿಸ್ಥಿತಿ ನೋಡಿ. ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ಯಾವ ರೀತಿಯಾಗಿ ಅಡಿಕೆ ಮರಗಳು ಮುರಿದು ಬಿದ್ದಿವೆ ಅಂತೇಳಿ. ಅಡಿಕೆ ಮರಗಳು ಬಹಳ ಸೂಕ್ಷ್ಮವಾಗಿರುತ್ತೆ, ಅದನ್ನ ಜೋಪಾನವಾಗಿ ಕಾಪಾಡಬೇಕಾಗತ್ತೆ.
ಅಡಿಕೆ.
ಹತ್ತನ್ನೆರಡು ವರ್ಷದಿಂದ ಬೆಳೆಸಿದಂತಹ ಅಡಿಕೆ ಮರಗಳು ಈಗ ಫಸಲಿಗೆ ಬರ್ತಾ ಇತ್ತು. ಫಸಲಿಗೆ ಬಂದಂತಹ ಅಡಿಕೆ ಮರಗಳೇ ಈ ರೀತಿಯಾಗಿ ಧರೆಗುರುಳಿರೋದ್ರಿಂದ ಆ ರೀತಿಯಾಗಿ ರೈತರು ದುಃಖದಲ್ಲಿ ತೊಡಗಿದ್ದಾರೆ ಅಂತ ಹೇಳ್ಬೋದು. ಸೊ ಈ ರಾಜ್ಯದಲ್ಲಿ ಮುಂದುವರಿತಾ ಇದೆ ಒಂದ್ ಕಡೆ ಮಳೆ, ಬಿರುಗಾಳಿ ಮಳೆ ಆಗ್ತಾ ಇದೆ ಎಷ್ಟೋ ಕಡೆಗಳಲ್ಲಿ ಅಂತ ಮತ್ತೊಂದಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯೋಗೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಯೋಗೇಶ್, ಸಾಕಿ ಸಲಹಿದಂತಹ ಮರಗಳೇ ಈ ರೀತಿಯಾಗಿ ಧರೆಗುರುಳಿದೆ. ನಿಜಕ್ಕೂ ತಲೆ ಮೇಲೆ ಕೈ ಹೊತ್ಕೊಳ್ಳೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಎಷ್ಟು ಪ್ರಮಾಣದ ಅಡಿಕೆ ಬೆಳೆ ನಾಶ ಆಗಿದೆ?
ಆ, ಶಿಲ್ಪ, ತುಮಕೂರಲ್ಲೂ ಕೂಡ ನಿರಂತರವಾಗಿ ಮಳೆ ಬರ್ತಾ ಇದೆ. ಯಾಕೆಂದ್ರೆ ಕಳೆದ ನಾಲ್ಕೈದು ದಿನಗಳಿಂದ ಮಳೆ ಬರ್ತಿರೋದ್ರಿಂದ ಆ ತಾಲೂಕಿನಾದ್ಯಂತ ಉತ್ತಮ ಮಳೆ ಆಗ್ತಾ ಇದೆ. ಇವತ್ತು ಕಳೆದ ರಾತ್ರಿ ಏನು ಆ, ತುಮಕೂರಿನ ಪಾವಗಡದ ಅದು ಮೊದಲೇ ಗಡಿ ಪ್ರದೇಶ, ಯಾಕೆಂದ್ರೆ ಸಾಕಷ್ಟು ಮಳೆ ಕೂಡ ಬರೋದಿಲ್ಲ. ಅಂಥದ್ರಲ್ಲೂ ಕೂಡ ಆ, ರಭಸವಾಗಿ ಗಾಳಿ ಬೀಸಿದ್ರು ಸುಮಾರು ಆ, ಏನು ಆ, ಎರಡು ಲಕ್ಷ ರು ಮೌಲ್ಯದ ಅಡಿಕೆ ಗಿಡ ಆ, ಮರಗಳು ನೆಲ ಕಚ್ಚಿದೆ. ಇದರಿಂದ ರೈತ ಆ, ಸಾಕಷ್ಟು ಆ, ಆ, ಬೆ- ಶ್ರಮ ಹಾಕಿ ಬೆಳೆದಂತ ಬೆಳೆ ಆ, ಹಾಳಾಗಿದೆ. ಈ ಸಂಬಂಧಪಟ್ಟಂಗೆ ಏನು ಕೃಷಿ ಅಧಿಕಾರಿಗಳು ಮನೆಯನ್ನು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ಈ ಕೇವಲ ಇದೊಂದೇ ಅಲ್ಲ, ಸಾಕಷ್ಟು ಆ, ತಾಲೂಕಿನ ಸಾಕಷ್ಟು ಕಡೆಗಳಲ್ಲಿ ಈ ರೀತಿಯ ಆ, ಅನಾಹುತಗಳಾಗಿದೆ. ಕೆಲವು ಕಡೆ ಮರಗಳ ಹಾನಿಯಾಗಿದೆ, ಕೆಲವು ಕಡೆ ಮನೆಗಳಿಗೆ ಹಾನಿಯಾಗಿದೆ. ಈ ಒಟ್ಟಲ್ಲಿ ಆ ತಾಲೂಕಿನ ಒಂದು ಹಂತದ ಆ ತೊಂದರೆ ಕೂಡ ಆಗಿದೆ ಅಂತ ಹೇಳ್ಬೋದು.
ಓಕೆ, ಧನ್ಯವಾದ ಯೋಗೇಶ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.